ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಂದ ಬಂದಿರತಕ್ಕಂತಹ ಮಾಹಿತಿ, ಇಂದು ಮಧ್ಯಾಹ್ನ ಈ ಹನ್ನೆರಡು ಜಿಲ್ಲೆಗಳಿಗೆ ಈ ಇಪ್ಪತ್ತಾರನೇ ಕಂತಿನ ಹಣ ಜಮಾ ಆಗ್ತಾ ಇದ್ದು, ಹಾಗಾದ್ರೆ ಬನ್ನಿ ಈ ಹನ್ನೆರಡು ಜಿಲ್ಲೆಗಳಂತೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಈ ಜಿಲ್ಲೆಗಳಿಗೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಸೊ ಈ ಮೂರು ಕಂತುಗಳು ಬಿಡುಗಡೆ ಆಗ್ತಾ ಇದ್ದು, ನಿಮಗೆ ಮೊದಲನೇ ಹಂತದಲ್ಲಿ ಈಗ ಇಪ್ಪತ್ತಾರನೇ ಕಂತಿನ ಹಣ ಈ ಹನ್ನೆರಡು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಸೊ ಈ ಹನ್ನೆರಡು ಜಿಲ್ಲೆಗಳು ನಿಮ್ಮ ಜಿಲ್ಲೆನೂ ಕೂಡ ಆಗಿರಬಹುದು. ಹೀಗಾಗಿ ಈ ಹನ್ನೆರಡು ಜಿಲ್ಲೆಗಳನ್ನು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯಕ. ಸೊ ಹೀಗಾಗಿ ಈ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಇದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಿಮಗೆ ಈ ದುಡ್ಡು ಬಿಡುಗಡೆ ಏನೋ ಆಗತ್ತೆ ಕನ್ಫರ್ಮು, ಆದರೆ ಈ ಎರಡು ಲಕ್ಷ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರ್ತಕ್ಕಂಥದ್ದು. ಹಾಗಾದ್ರೆ ಸ್ನೇಹಿತರೆ, ಈ ಎರಡು ಲಕ್ಷ ಫಲಾನುಭವಿಗಳಲ್ಲಿ ನೀವು ಕೂಡ ಆಗಿರಬಹುದು. ಹೀಗಾಗಿ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸೊ ಈಗ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಅದರಲ್ಲಿ ಈಗ ಎರಡು ಕಂತಂತೂ ಕ್ಲಿಯರ್ ಆಗ್ತಾ ಇದೆ. ಇಪ್ಪತ್ನಾಲ್ಕು ಸೆಪ್ಟೆಂಬರ್ ತಿಂಗಳು, ಇಪ್ಪತ್ತೈದು ಅಕ್ಟೋಬರ್ ತಿಂಗಳು. ಯಾಕಂದ್ರೆ ಇದನ್ನ ಕೊಡಲಿಲ್ಲ ಅಂದ್ರೆ ಇನ್ನೂ ಪ್ರೆಷರ್ ಹಾಕ್ತಾ ಇದ್ರು ಬಿಜೆಪಿ ನಾಯಕರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮೇಲೆ. ಜೊತೆಗೆ ಅನೇಕ ಕಡೆ ಕೊಪ್ಪಳ ಸೈಡು, ಅದೇ ರೀತಿಯಾಗಿ ಬೀದರ ಸೈಡು, ಹೆಚ್ಚಾನೆಚ್ಚು ಚಿಕ್ಕಮಗಳೂರು ಈ ಕಡೆ ಮಂಡ್ಯ ಕಡೆನೂ ಕೂಡ ಹೆಚ್ಚಿನ ಗೃಹಲಕ್ಷ್ಮಿಯರು ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಯಾಕಂದ್ರೆ ಸರ್ಕಾರ ನುಡಿದಂತೆ ನಡೀತಾ ಇದೀವಿ ಅಂತ ಹೇಳ್ಬಿಟ್ಟು ಬರೀ ಬಾಯಿ ಮಾತ್ಲೆ ಹೇಳ್ತಾ ಇದೆ, ಸರಿಯಾದ ಟೈಮ್ಗೆ ದುಡ್ಡನ್ನ ಕೊಡ್ತಾ ಇಲ್ಲ ಅನ್ನುವಂತಹ ಮಾಹಿತಿ ಕೂಡ ಇಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ತಾ ಇದ್ರು. ಯಾಕಂದ್ರೆ ಸರಿಯಾದ ಟೈಮ್ಗೆ ದುಡ್ಡು ಕೊಟ್ರೆ ಮಾತ್ರ ಇಲ್ಲಿ ಗೃಹಲಕ್ಷ್ಮಿ ದುಡ್ಡು ಕೊಟ್ಟಂಗಾಗತ್ತೆ. ಯಾವಾಗ್ಲಾದ್ರೂ ಒಂದು ಕಂತನ್ನ ಹಾಕಿ ಎರಡೆರಡು ಕಂತುಗಳನ್ನ ಪೆಂಡಿಂಗ್ ಉಳಿಸಿದ್ದೆ ಆದ್ರೆ ಇದು ಯಾವ ಲೆಕ್ಕ ಅಂತ ಬಿಜೆಪಿ ನಾಯಕರು ಕೂಡ ಟೀಕಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಗೃಹಲಕ್ಷ್ಮಿ ದುಡ್ಡನ್ನ ಕೊಡ್ತೀವಿ, ನಾವು ನುಡಿದಂತೆ ನಡೀತಾ ಇದೀವಿ ಅಂತ ಸರ್ಕಾರ ಹೇಳ್ತಾನೆ ಬರ್ತಾ ಇದೆ, ಆದ್ರೆ ಸರಿಯಾಗಿ ದುಡ್ಡನ್ನ ಕೊಡ್ತಾ ಇಲ್ಲ. ಹೀಗಾಗಿ ಮಹಿಳೆಯರ ಪರವಾಗಿ ಧ್ವನಿಯನ್ನ ಬಿಜೆಪಿ ನಾಯಕರು ಎತ್ತಿದ್ದಾರೆ. ಈ ಇಪ್ಪತ್ತ ಆರನೇ ಕಂತಿನ ಹಣ ಈಗ ನಿಮ್ಮ ಅಕೌಂಟ್ಗಳಿಗೆ ಬರ್ತಾ ಇದೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಜಮಾ ಆಗಿ ಕ್ಲಿಯರ್ ಆಗುವಂತಕ್ಕೆ ಬಂದಿದೆ. ಇಪ್ಪತ್ತಾರು ನವೆಂಬರ್ ತಿಂಗಳ ಹಣ ಸ್ನೇಹಿತರೆ, ಅಕ್ಟೋಬರು ಆದ ಮೇಲೆ ನವೆಂಬರ್ ಇಪ್ಪತ್ತಾರನೇ ಕಂತಿನ ಹಣ ಈಗ ಬಿಡುಗಡೆ ಆಗ್ತಾ ಇದೆ. ಇದರ ಜೊತೆಗೇನೆ ಇಪ್ಪತ್ತೇಳು ಡಿಸೆಂಬರ್ ತಿಂಗಳ ಹಣ ಕೂಡ ಬರುತ್ತದೆ. ಅದರ ಜೊತೆಗೇನೆ ಇಪ್ಪತ್ತೆಂಟು ಜನವರಿ ತಿಂಗಳ ಹಣ ಕೂಡ ಬರಬೇಕು. ಈ ಮೂರು ತಿಂಗಳ ಹಣವನ್ನ ನಿಮಗೆ ಸತತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಹಣಕಾಸು ಇಲಾಖೆಯು ಕೂಡ ತಿಳಿಸಿದೆ. ಹಾಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ತಿಳಿಸಿದ್ದಾರೆ. ಯಾಕಂದ್ರೆ ಚಳಿಗಾಲದ ಅಧಿವೇಶನದಲ್ಲಿ ಎರಡೂ ಕೂಡ ಕಂತುಗಳು ನಿಮಗೆ ಗಮನಕ್ಕೆ ಬಂದಿರಬಹುದು ಅಥವಾ ಗಮನಕ್ಕೆ ಬರದೇ ಇರಬಹುದು. ನಾವಂತೂ ತಿಳಿಸಿದ್ದೀವಿ ಹಿಂದಿನ ವಿಡಿಯೋಸ್ಗಳಲ್ಲಿ. ಯಾಕಂದ್ರೆ ಹೋದ ವರ್ಷದಲ್ಲಿ ಮಾರ್ಚ್ ಫೆಬ್ರವರಿ ತಿಂಗಳ ಹಣವನ್ನ ಕೊಟ್ಟಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಕೊಟ್ಟಿಲ್ಲ. ಜನವರಿ ಆದ ಬಳಿಕ ಡೈರೆಕ್ಟ್ ಆಗಿ ಏಪ್ರಿಲ್ ತಿಂಗಳ ಹಣವನ್ನು ಹಾಕಿದ್ರು. ಹೀಗಾಗಿ ಎರಡು ತಿಂಗಳು ಪೆಂಡಿಂಗ್ ಉಳಿದಿದ್ವು. ಆ ಎರಡು ತಿಂಗಳ ಹಣವನ್ನ ಸರ್ಕಾರ ನುಂಗಾಕಿದ ಅಥವಾ ಐದು ಸಾವಿರ ಕೋಟಿ ಹಣವನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀವು ನುಂಗ ಹಾಕಿದ್ರ ಎನ್ನುವಂತಹ ಪ್ರಶ್ನೆಯನ್ನ ಇಲ್ಲಿ ಬಿಜೆಪಿ ನಾಯಕರು ಮಾಡ್ತಾರೆ. ಯಾಕಂದ್ರೆ ಆ ಐದು ಸಾವಿರ ಕೋಟಿ ಹಣ ಅಂದ್ರೆ ಎರಡು ಕಂತುಗಳನ್ನ ಕ್ಲಿಯರ್ ಮಾಡಬಹುದು. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಆ ನಾಲ್ಕು ಸಾವಿರದಂತೆ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಜಮಾ ಮಾಡಬಹುದು. ಅಷ್ಟು ದುಡ್ಡನ್ನ ಸರ್ಕಾರ ಏನು ಮಾಡುತ್ತೆ, ಹಣಕಾಸು ಇಲಾಖೆ ಈ ದುಡ್ಡನ್ನು ನುಂಗ್ ಹಾಕ್ತಾ ಅನ್ನುವಂತಹ ಪ್ರಶ್ನೆಗಳನ್ನ ಮಾಡ್ತಾರೆ. ಹೀಗಾಗಿ ಬಿಜೆಪಿ ನಾಯಕರು ಇದನ್ನ ಒಂದು ಆಕ್ರೋಶ ವ್ಯಕ್ತಪಡಿಸಿರುವಂತಹ ಕಾರಣಕ್ಕಾಗಿ ಎರಡು ಕಂತುಗಳನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ ಅಂತಕ್ಕಂಥದ್ದನ್ನ ಒಪ್ಕೊಳ್ತಾರೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಹೀಗಾಗಿ ಆ ಎರಡು ಕಂತುಗಳನ್ನು ಕೂಡ ಕೊಡಲಾಗತ್ತೆ. ಸದ್ಯಕ್ಕೆ ನಿಮಗೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಜೊತೆಗೆ ಆ ಎರಡು ಕಂತುಗಳು ಐದು ಕಂತುಗಳನ್ನ ಜಮೆ ಮಾಡಲಾಗತ್ತೆ. ಅಂದ್ರೆ ನೀವು ಹತ್ತು ಸಾವಿರದಷ್ಟು ದುಡ್ಡನ್ನ ಪ್ರತಿಯೊಬ್ಬ ಮಹಿಳೆಯರು ಕೂಡ ಪಡ್ಕೊಳ್ಬಹುದು. ಒಬ್ಬೊಬ್ಬ ಮಹಿಳೆಯರಿಗೂ ಕೂಡ ಹತ್ತತ್ತು ಸಾವಿರ ದುಡ್ಡು ಬರುತ್ತೆ. ಆದ್ರೆ ಡಿವೈಡ್ ಆಗಿ ಹಂತ ಹಂತವಾಗಿ ಬರುತ್ತೆ. ಈಗ ಒಂದು ಎರಡು ಸಾವಿರ ಜಮಾ ಆದ್ರೆ ಇನ್ನು ಕೆಲವೊಂದಿಷ್ಟು ದಿನ ಬಿಟ್ಟು ಮತ್ತೆ ಎರಡು ಸಾವಿರ, ಆದ್ರೆ ಸತತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಪ್ಕೊಂಡಿದ್ದಾರೆ. ಒಪ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಯಾಕಂದ್ರೆ ಒಂದು ಕಂತನ್ನ ಹಾಕಿ ಎರಡೆರಡು ಕಂತುಗಳನ್ನ ಪೆಂಡಿಂಗ್ ಉಳಿಸ್ತಾ ಇದ್ರೆ ಈ ರೀತಿನೇ ಆಗೋದು. ಹಾಗಾಗಿ ಈಗ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಇಪ್ಪತ್ತಾರನೇ ಕಂತಿನ ಹಣ ಬೆಂಗಳೂರು ನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಧಾರವಾಡ, ಚಿತ್ರದುರ್ಗ, ಚಿಕ್ಕಮಗಳೂರು, ತುಮಕೂರು, ಅದೇ ರೀತಿಯಾಗಿ ಉಡುಪಿ, ಶಿವಮೊಗ್ಗ, ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ, ಚಾಮರಾಜನಗರ, ದಾವಣಗೆರೆ, ಮಂಡ್ಯ, ಕೊಡಗು, ಕೋಲಾರ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೂ ಕೂಡ ದುಡ್ಡನ್ನು ಜಮೆ ಮಾಡಲಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಹೆಚ್ಚಾಗಿ ಜಮಾ ಆಗುತ್ತೆ. ಅಲ್ಲಿ ಟ್ರಯಲ್ ಕೂಡ ನಡೆಯುತ್ತೆ. ಯಾಕಂದ್ರೆ ಈ ಪ್ರಾರಂಭದಲ್ಲಿ ಹಣಕಾಸು ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡನ್ನ ಕಳುಹಿಸಿದ ತಕ್ಷಣ ಅಲ್ಲಿಂದ ಏನಾಗತ್ತೆ, ಡೈರೆಕ್ಟ್ ಆಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನ ಕಳುಹಿಸಲಾಗತ್ತೆ. ಅಲ್ಲಿ ತನ್ನದೇ ಆದಂತಹ ಎಲ್ಲ ಪ್ರೊಸೆಸರನ್ನ ಮುಗಿಸ್ಕೊಂಡು ತದನಂತರ ಅಲ್ಲಿಂದ ಮತ್ತೆ ಮಹಿಳೆಯ ಮತ್ತು ಮಹ ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡನ್ನ ಕಳುಹಿಸುತ್ತೆ. ಅಲ್ಲಿರ್ತಕ್ಕಂತಹ ಉಳಿದಂತಹ ಪ್ರೊಸೆಸರ್ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಡಿ ಬಿ ಟಿ ಟ್ರೆಜರಿಗೆ ಪುಷ್ ಆಗಿ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡನ್ನು ಜಮೆ ಮಾಡಲಾಗತ್ತೆ. ಸೊ ಹೀಗಿರುತ್ತೆ ಇದರ ಪ್ರೊಸೆಸರು. ಇದು ಪ್ರತಿಯೊಂದು ಕಂತಿನಲ್ಲಿ ನಡೆಯುತ್ತೆ, ಸೈಕಲ್ ಥರ ವರ್ಕ್ ಆಗುತ್ತೆ. ಅಂದರೆ ಈಗ ನಾನು ಹೇಳಿರುವಂತಹ ಪ್ರಕಾರನೇ ಪ್ರತಿ ಕಂತಿನಲ್ಲಿ ಕೂಡ ದುಡ್ಡಿನ ಒಂದು ವರ್ಗಾವಣೆ ಆಗ್ತಾ ಇರತ್ತೆ. ಅದೇ ರೀತಿಯಾಗಿ ನಿಮ್ಮ ಅಕೌಂಟ್ಗೆ ಬಂದು ಜಮಾ ಆಗ್ತಾ ಇರತ್ತೆ. ಸೊ ಇದಿಷ್ಟು ನಿಮಗೆ ಗೃಹಲಕ್ಷ್ಮಿಯಲ್ಲಿರ್ತಕ್ಕಂತಹ ಮಾಹಿತಿ ಆಗಿತ್ತು. ಇನ್ನು ಗೃಹಲಕ್ಷ್ಮಿಯಲ್ಲಿ ಇಂಪಾರ್ಟೆಂಟ್ ಮಾಹಿತಿ, ಎರಡು ಲಕ್ಷ ಫಲಾನುಭವಿಗಳಿಗೆ ದುಡ್ಡು ಬರ್ತಾ ಇಲ್ಲ.
ಯಾತಕ್ಕೆ ಯಾತಕ್ಕೆ ಅಂತ ಕೇಳೋದಾದ್ರೆ, ಇದಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕೊಟ್ಟಿರ್ತಕ್ಕಂತಹ ಮಾಹಿತಿ, ಗೃಹಲಕ್ಷ್ಮಿಯರಲ್ಲಿ ಈಗ ಸಾಕಷ್ಟು ಗೃಹಲಕ್ಷ್ಮಿಯರು, ಅದರಲ್ಲಿ ಮುಖ್ಯಸ್ಥೆಯರು ತೀರಿ ಹೋಗಿದ್ರು ಸಹಿತ ಅವರು ಹೆಸರಿನಲ್ಲಿ ಇನ್ನೂ ಕೂಡ ಗೃಹಲಕ್ಷ್ಮಿ ಅನ್ನಭಾಗ್ಯ ರೇಷನ್ ಅನ್ನ, ಅದೇ ರೀತಿಯಾಗಿ ಉಳಿದಂತಹ ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳನ್ನ ಪಡ್ಕೊಳ್ತಾ ಇದೆ ಸಾಕಷ್ಟು ಕುಟುಂಬಗಳು. ಅದರಲ್ಲಿ ಇದೀಗ ಸಿಕ್ಕಿರ್ತಕ್ಕಂತಹ ಮಾಹಿತಿ ಪ್ರಕಾರ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಕುಟುಂಬಗಳು ಇನ್ನೂ ಕೂಡ ಈ ರೀತಿ ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ಆ ಮುಖ್ಯಸ್ಥೆಯ ಸ್ಥಾನದಲ್ಲಿ ಇನ್ನೊಬ್ಬರನ್ನ ಹೆಸರನ್ನ, ಇನ್ನೊಬ್ಬ ಹೆಣ್ಣು ಮಕ್ಕಳನ್ನ, ಮನೆಯವರನ್ನ ಸೇರಿಸಿದರೆ ನಾವು ದುಡ್ಡನ್ನ ಕೊಡ್ತೀವಿ, ರೇಷನ್ ಕೂಡ ಕೊಡ್ತೀವಿ ಎಲಿಜಿಬಲ್ ಇದ್ರೆ. ಆದ್ರೆ ಇಲ್ಲಿ ತೀರಿ ಹೋಗಿದ್ರು ಸಹಿತ ಅವರ ಮರಣ ಪ್ರಮಾಣ ಪತ್ರವನ್ನ ತೆಗೀಸದೆ ಆ ದುಡ್ಡನ್ನ ಪಡ್ಕೊಳ್ತಾ ಇದ್ದಾರೆ, ಅನ್ನಭಾಗ್ಯ ರೇಷನ್ ಅನ್ನ ಪಡ್ಕೊಳ್ತಾ ಇದ್ದಾರೆ, ಅದೇ ರೀತಿಯಾಗಿ ಕೇಂದ್ರ ಸಂಬಂಧಪಟ್ಟಂತಹ ಯೋಜನೆಗಳನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಹೀಗಾಗಿ ನಾವು ಇವರ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಎನ್ನಲಾಗ್ತಾ ಇದೆ. ಸೊ ರದ್ದು ಮಾಡ್ತಾ ಇದೆ. ಅದರ ಜೊತೆಗೆ ಇನ್ನೂ ಹೆಚ್ಚುವರಿ ರೇಷನ್ಸ್ ಕಾರ್ಡ್ಗಳು ಡೌಟ್ ಬಂದವರನ್ನು ಕೂಡ ರದ್ದು ಮಾಡಲಾಗತ್ತೆ. ಹೀಗಾಗಿ ಯಾರ ಮೇಲೆ ಡೌಟ್ ಬರುತ್ತೋ ಅವರನ್ನು ರದ್ದು ಮಾಡಿರ್ತಾರೆ. ಅಂದ್ರೆ ಗೃಹಲಕ್ಷ್ಮಿ ದುಡ್ಡನ್ನು ಹಾಕೋದಿಲ್ಲ. ನೀವು ಒಂದು ಕೆಲಸ ಮಾಡಬೇಕು, ನಾನು ಹಿಂದಿನ ವಿಡಿಯೋಸಲ್ಲಿ ಕೂಡ ತಿಳಿಸಿದ್ದೆ, ಲೈಫ್ ಸರ್ಟಿಫಿಕೇಟ್ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟು. ಇದು ಪಿಂಚಣಿ ಯೋಜನೆಗೂ ಕೂಡ ಸಂಬಂಧ ಬರುತ್ತೆ. ಯಾಕಂದ್ರೆ ಲಕ್ಷಾಂತರ ಹಿರಿಯ ನಾಗರಿಕರು ಕೂಡ ತೀರಿ ಹೋಗಿದ್ರು, ಅವರ ಹೆಸರಿನಲ್ಲಿ ಇನ್ನೂ ಕೂಡ ಪಿಂಚಣಿ ಪಡ್ಕೊಳ್ತಾ ಇದ್ದಾರೆ. ಸೊ ನಿಮಗೆ ಎಂದಿನಂತೆ ದುಡ್ಡು ಜಮಾ ಆಗಬೇಕು, ನೀವು ಬದುಕಿದ್ದೀರಾ, ನೀವು ಮುಖ್ಯಸ್ಥೆ ಇದ್ದೀರಿ, ನೀವು ಎಲಿಜಿಬಿಲಿಟಿಯನ್ನು ಹೊಂದಿದ್ದೀರಿ, ನೀವು ಬದುಕಿದ್ದೀರಿ, ರೇಷನ್ ಕೂಡ ಸಿಗ್ತಾ ಇದೆ, ಆದರೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ ಅಂದರೆ ಒಂದು ಕೆಲಸ ಮಾಡಿ, ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ ನಾವು, ಆ ಸರ್ಟಿಫಿಕೇಟನ್ನು ಏನು ಮಾಡಬೇಕು, ಯಾವ ಬ್ಯಾಂಕನ್ನು ನೀವು ಯಾವ ಬ್ಯಾಂಕ್ ಅಕೌಂಟನ್ನು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸಿರ್ತೀರಿ, ಆ ಒಂದು ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸಿದ್ರೆ ಸಾಕು. ಅಂದರೆ ಆ ಬ್ಯಾಂಕ್ ಅಕೌಂಟನ್ನು ಬ್ಯಾಂಕ್ದವರಿಗೆ ನಿಮ್ಮ ಲೈಫ್ ಸರ್ಟಿಫಿಕೇಟನ್ನು ಹೋಗಿ ಕೊಟ್ಟರೆ ಸಾಕು, ಓಕೆನಾ? ಯಾವ ಬ್ಯಾಂಕನ್ನು ನೀವು ಲಿಂಕ್ ಮಾಡಿರ್ತೀರಿ ಆ ಬ್ಯಾಂಕಿಗೆ ಹೋಗಿ ನಿಮ್ಮ ಲೈಫ್ ಸರ್ಟಿಫಿಕೇಟ್, ಜೀವಿತ ಪ್ರಮಾಣ ಪತ್ರವನ್ನು ಹೋಗಿ ಕೊಡಿ. ಅಲ್ಲಿರ್ತಕ್ಕಂತಹ ಅಧಿಕಾರಿಗಳನ್ನು ಅದನ್ನು ಚೆಕ್ ಮಾಡಿ ಮೇಲಧಿಕಾರಿಗಳಿಗೆ ವರ್ಗಾವಣೆ ಮಾಡ್ತಾರೆ. ತದನಂತರ ನಿಮಗೆ ಎಂದಿನಂತೆ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ, ರೇಷನ್ ಕೂಡ ಸಿಗುತ್ತೆ, ರೇಷನ್ ಕಾರ್ಡ್ ರದ್ದಾಗುವುದು ಉಳಿಯುತ್ತೆ. ಸೊ ಹೀಗಾಗಿ ಈ ಒಂದು ಕೆಲಸವನ್ನ ಯಾರಿಗೆ ದುಡ್ಡು ಬರ್ತಾ ಇಲ್ಲ ಅವರೆಲ್ಲರೂ ಕೂಡ ಮಾಡಬೇಕಾಗುತ್ತೆ. ಸೊ ಇದನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರ್ತಕ್ಕಂಥದ್ದು. ಸೊ ಈ ವಿಷಯ ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.